ಕೌಂತೇಯ ಕೌಂತೇಯ ಕಂಪಿತ ಮೋಸವಾಯಿತೇ ಪ್ರಿಯದೋಳ್ ಎಂಬ ವಜ್ರಾಯುಧ ಸುತನಲ್ಲಿ ನೀನೆನ್ನ ಕಳುಗಲು ನೋಯಿಸಿ ಬಿಡುವೆನೋ.
ಕರ್ಣ ಬುಸ್
ಆ ನೀನು ಬುಸ್ಸು ಅಂತ ಹೇಳುದು ನಿನ್ನನ್ನ, ನನ್ನನ್ನ, ಅವನನ್ನ.
ಬುಸ್ ಎನ್ನುವುದು ನನ್ನ ಪರಂಪರೆಯ ಕ್ರಮ.
ಆ ನಿನಗೆ ಬಾಯಿ ಬಿಡುವಾಗ ಆ ಶಬ್ದ ಬಿಡದೆ ಆ ಅಕ್ಷರ ಬರುವುದಿಲ್ಲ.
ಹೌದು, ಮತ್ತೆ ನಿನ್ನನ್ನು ನಾನು ಬುಸ್ ಅಂತ ಹೇಳಿದ್ದುಂಟ?
ಏನು ಗೊತ್ತಿಲ್ಲ ನನಗೆ.
ಕರ್ಣ, ನೀ ಪ್ರಯೋಗಿಸಿದಂತಹ ಬಾಣದ ಆಯ ಕೆಟ್ಟಿತು.
ಓ ಹ್ಮ್ ಹ್ಮ್
ಮತ್ತೊಂದು ಬಾರಿ ನನ್ನನ್ನು ಪ್ರಯೋಗಿಸಿದ್ದು ಹೌದು ಅಂತಾದ್ರೆ ವಜ್ರಾಯುಧ ಸುತನನ್ನು ತಂದು ಕೊಡ್ತೇನೆ.
ನೀನು ಯಾರು?
ನನ್ನ ಬಗ್ಗೆ ಗೊತ್ತಿಲ್ಲ, ನನ್ನ ಹಿನ್ನೆಲೆ ಗಟ್ಟಿಯುಂಟು.
ಯಾರ ಏನು ಗಟ್ಟಿ?
ಅನಿಮಿಷರುದ್ಯಾನವನ ಸೇರಿಕೊಂಡಿದ್ದ ಘನದಶ್ವಸೇನ ಸರ್ಪನು ತಾನು. ಆ ಅನಿಮಿಷರುದ್ಯಾನವನ ಸೇರಿಕೊಂಡಿದ್ದ ಘನದಶ್ವಸೇನ ಸರ್ಪನು ತಾನೆಂದಿನಲಿ ಪುರುಹೂತ ಸುತನಿದೆದುರಿಸುವ ಸಮಯದಲ್ಲಿ ಬೆಳಗಿನ ನಯನದಲ್ಲಿ ಅರಿಯದೆ ಬಳಿಕಾನು ಪುರದೊಳವನ ಕೊಲ್ವ ಆರು ಪರಾಕ್ರಮಿ ನಿನ್ನೊಳಿರುತ್ತಿಲ್ಲ ನಿನ್ನ. ಆ.
ಕರ್ಣ, ನಾನ್ಯಾರು ಅಂತ ಹೇಳಿದ್ರೆ ನಿನಗೆ ಅರ್ಥ ಆಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಹಾಗಂತ ನನ್ನ ಅಪ್ಪನ ಪರಿಚಯ ಇರಬಹುದು, ನಿನಗಿರಬಹುದು.
ಯಾರಿಗೆ? ನಿನ್ನ ಅಪ್ಪ ಯಾರು?
ನನ್ನಪ್ಪ ತಕ್ಷಕ.
ಓ, ಇವ ದೊಡ್ಡಪ್ಪನ ಮಗ, ಅಂದ್ರೆ ದೊಡ್ಡ ಅಪ್ಪನ ಮಗ.
ತಕ್ಷಕ.
ಹೌದು, ದೇವೇಂದ್ರನ ಮಿತ್ರನಾದಂತಹ ತಕ್ಷಕನ ಮಗ ನಾನು.
ನಿನ್ನ ಅಪ್ಪ ದೇವೇಂದ್ರನಿಗೆ ಯಾಕೆ ಮಿತ್ರ?
ಅವರವರು ಮಿತ್ರತ್ವವನ್ನು ಮಾಡಿಕೊಂಡವರು ಯಾರು?
ಆಯ್ತು,
ಅದು ತಕ್ಷಕ ತಿರುಗಾಟದಲ್ಲೇ ಇರುವುದು.
ಹೌದು,
ಅವನು ಮೂರು ಲೋಕದಲ್ಲಿಯೂ ಅವನಿಗೆ ಮಿತ್ರರಿದ್ದಾರೆ.
ನಾನು ಹುಟ್ಟುವುದಕ್ಕಿಂತ ಮೊದಲು ಅವರು
ಈ ಈಗ ಅವನಿಗೆ ಹೇಗೆ ಮಿತ್ರ ಅಂತ ಇವನ ಮುಖ ನೋಡುವಾಗ ಗೊತ್ತಾಗುವುದಿಲ್ಲ.
ನೀವು ಹೇಳಿದ ಅವನನ್ನು ಬರಲಿಕ್ಕೆ. ನೀವು ಅವನ ಪರವಹಿಸಿ ಮಾತಾಡುವಾಗ ನಿಮ್ಮ ಜನ ಅಂತ ಹೇಳಿದಾಗ
ಇಲ್ಲಪ್ಪ, ಅದೊಂದು ನೀ ಆಗ ಬಿಟ್ಟೆ ಅಲ್ಲ, ಪ್ರಜ್ವಲಿಸುವುದು ಅದುವೇ ಈಗ ಬಂದದ್ದು. ನಾ ಇವತ್ತು ಇಲ್ಲ
ಇವನನ್ನು ನೋಡಿದ್ರೆ ನನಗೆ ಸಣ್ಣ ಚೀಲದಲ್ಲಿ ದೊಡ್ಡ ಹೆಬ್ಬಾವು ತುಂಬಿಸಿದಾಗ.
ಅಂದ್ರೆ
ಅದ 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 ಅಗತ್ಯ ಉಂಟು ಈಗ ಈಗ ಅದ ಅಗತ್ಯ ಉಂಟು.
ಅಲ್ಲ, ಅದು ಪೂರ್ತಿ ಇಲ್ಲಲ್ಲ ಹಾಗೆ.
ಆಯ್ತು ಬಿಡು. ಈಗ ತಕ್ಷಕನ ಮಗ ಯಾವ ಹೆಂಡತಿಯ ಮಗ?
ಹೌದು, ತಕ್ಷಕಿಯ ಮಗ.
ಎಷ್ಟು ಹೆಂಡತಿಯ ಮಗ?
ಅವಳು ಎಷ್ಟನೇ ಹೆಂಡತಿ ಅಂತ ಗೊತ್ತಿಲ್ಲ ನನಗೆ. ಯಾಕಂದ್ರೆ ನಾನು ಹುಟ್ಟುವುದಕ್ಕಿಂತ ಮೊದಲೇ ಅಪ್ಪನಿಗೆ ತುಂಬಾ ಹಾವುಗಳಾದಂತ ನಮ್ಮಲ್ಲಿ ಎಷ್ಟು ಮದುವೆ ಆದ್ರೂ ಅದನ್ನು ಕೇಳಲಿಕ್ಕಿಲ್ಲ
ನಿನಗಾಗಿಲ್ಲ
ನನಗಾಗ.
ಮುಂದಕ್ಕೆ.
ಆ ನನ್ನ ಅಮ್ಮನಿಗೆ ಅನಾರೋಗ್ಯ ಬಂತು.
ಹಾ, ಏನು ಅನಾರೋಗ್ಯ?
ಅನಾರೋಗ್ಯ ಅವರಿಗೆ ಸ್ವಲ್ಪ ಶ್ವಾಸಕೋಶದ ಸಮಸ್ಯೆ.
ಇರ್ಬೋದು, ಇರ್ಬೋದು. ಅವುಗಳಿಗೆ ಅದು ಇರಬಾರ್ದು ಅಂತ ಹೇಳಿಲ್ಲ. ಶ್ವಾಸ ಉಂಟಲ್ಲ, ಹಾಗಾಗಿ ಕೋಶವೂ ಇರ್ಬೋದು.
ಅಲ್ಲ, ಕೆಮ್ಮು ಇತ್ತ,
ಆ ಉಸಿರಾಟದ ತೊಂದರೆ, ಕೆಮ್ಮಿರಲಿ.
ಕೆಮ್ಮು ಇತ್ತ.
ಆ ಮೊದಲು ಹೇಳಿದ ಶಬ್ದ ನಿಮ್ಮವರು ನಟ್ಟರು.
ನಾವು ಸ್ವಲ್ಪ ದೂರ ನಿಲ್ಲಬೇಕಾಗ್ತದೆ. ಹಾ,
ಆಯ್ತಾ? ಅಮ್ಮನ ಅನಾರೋಗ್ಯವನ್ನು ದೂರೀಕರಿಸುವುದಕ್ಕೆ ನಾವೆಲ್ಲಿಗೆ ಹೋಗೋಣ ಎನ್ನುವ ಹಾಗೆ ಆಲೋಚಿಸಿದಾಗ ಕಾಂಡವನದಲ್ಲಿ ಹಲವಾರು ಗಿಡಮೂಲಿಕೆಗಳುಂಟು.
ಹ್ಮ್ ಹಾ,
ಅದರಲ್ಲಿರುವಂತಹ ಗಾಳಿಯನ್ನು ಹಾವುಗಳಾದಂತಹ ನಾವು ಆಹಾರವೇ ಗಾಳಿ, ಯಾವುದೇ ಔಷಧವನ್ನು ನಾವು ತಗೊಳ್ಳುವುದು ಗಾಳಿಯಲ್ಲಿ. ಆಯ್ತಾ? ಅಮ್ಮನ
ನಿನಗೆ ಆ ಗಾಳಿ ತಿನ್ನುವುದರಿಂದ ಹಾವುಗಳಿಗೊಂದು ಹೆಸರು ಉಂಟಲ್ಲ, ಅದೆಂತದ್ದು?
ಅದೆಂತದ್ದು ಅದೇ ನನಗೂ ಈಗ
ವಾಯು ಭಕ್ಷಕ, ವಾಯು ಭಕ್ಷಕ.
ಹಾ ವಾಯ್
ಭೋಗಿ.
ಆ ಹಾ ಸರಿ, ಭೋಗಿ ಶಯನ.
ಬೋಗಿ ಬೋಗಿ ಹೌದು
ಭೋಗಿ ಅಂತ ಹಾವುಗಳಿಗೆ ಹೆಸರಿರುವುದು ಗಾಳಿ ತಿನ್ನುವುದರಿಂದ.
ಆ
ಹೌದೌದು, ಅದು ನೆನಪಿತ್ತು.
ಹಾಗಾಗಿ ಈಶ್ವರನಿಗೆ ಭೋಗಿ ಭೂಷಣ ಅಂತ ಹೇಳಿ.
ಸತ್ಯ.
ಹೌದು, ಅದು ನೆನಪಿತ್ತು. ಅಮ್ಮನ ಸಮಸ್ಯೆಯಲ್ಲಿ ಸ್ವಲ್ಪ
ನಿನಗೆ ಅಪ್ಪನಿಗಿಂತ ಅಮ್ಮನ ಸಮಸ್ಯೆಯಲ್ಲಿ ಏನೆಲ್ಲ ಮರೆಯುತ್ತಾರೆ
ಅಲ್ಲ, ಒಮ್ಮೊಮ್ಮೆ ಅಪ್ಪನದ್ದೇ ಬರ್ತಾ ಹೋಗ್ತದೆ.
ಅಲ್ಲ, ಅಪ್ಪ ನಿಮಗೆ ಕೇಳುವುದಿಲ್ಲ, ಅಪ್ಪ ತಕ್ಷಣ ಅಲ್ವಾ?
ಹೌದು, ಆಯ್ತಾ? ಅಮ್ಮನ ಅನಾರೋಗ್ಯವನ್ನು ದೂರೀಕರಿಸುವುದಕ್ಕೆ ಕಾಂಡವನದಲ್ಲಿ ವಾಸವಾಗಿದ್ದೆವು.
ಆ ಹೌದು,
ಅಮ್ಮನಿಗೆ ಯಾರಾದರೂ ಆಧಾರ ಬೇಕಲ್ಲ. ಅಪ್ಪ ನಿತ್ಯ ಸಂಚಾರದಲ್ಲೇ ಇರುವವರು, ಆಧಾರ ಇಲ್ಲ.
ನಿನ್ನ ಅಮ್ಮನಿಗೆ ಆಧಾರ ಇಲ್ವಾ?
ಯಾರು ಗೊತ್ತಾ ಮಕ್ಕಳಲ್ಲಿ ಅವುಗಳಾದ ನಮಗೆ ಅದು ಆಗುದಿಲ್ಲ.
ಏನು ಮಾಡಿ
ಇವನ ಅಮ್ಮನಿಗೆ ಆಧಾರ ಇಲ್ಲ, ಇವ ಇನ್ನೇನ್ ಮಾಡ್ತಾನೆ?
ಯಾರಿಗೆ ಗೊತ್ತು? ಹಾ,
ಅಲ್ಲಿರುವಾಗ ಅಗ್ನಿಗೆ ಅಜೀರ್ಣ ರೋಗ ಬಂತು.
ಹ್ಮ್ ಹ್ಮ್ ಹಾ, ನಿಮ್ಮ ಕಥೆ ಅಲ್ಲಿ ಬದಿಯಲ್ಲಿ ಉಂಟು.
ಅಮ್ಮದಲ್ಲಿ
ನಿನ್ನ ಅಮ್ಮನಿಗೆ ಶ್ವಾಸಕೋಶದ ತೊಂದರೆ
ತೊಂದರೆ. ಆದ್ರಿಂದ ನಾವಲ್ಲಿ ಔಷಧಿಯ ಗಿಡಮೂಲಿಕೆ ಅಜೀರ್ಣ.
ಅಂತೂ ಅಗ್ನಿಗೂ ಅಜೀರ್ಣ, ಅವನಿಗೂ ಸೌಖ್ಯ ಇಲ್ಲ.
ಹೌದು, ಅವನಿಗೆ ಅಂದ್ರೆ ನಿರಂತರ ಯಜ್ಞದ ಹವಿಸ್ಸನ್ನು ಭುಂಜಿಸಿದ ಕಾರಣ ಅವನಿಗೂ ಅಜೀರ್ಣ ರೋಗ. ಅದಕ್ಕೆ ಪರಿಹಾರವನ್ನು ದೇವಭೇಷಜರಲ್ಲಿ ಕೇಳಿಕೊಂಡಾಗ ಇಲ್ಲ, ಹವಿರ್ಭುಂಜನ
ಅವ ತಿಂತಾನ ಅಗ್ನಿ? ಅಲ್ಲ, ಅವರೆಲ್ಲ ಅಘ್ರಾಣಿಸುವುದು ಅಂತ ಲೆಕ್ಕ.
ಲೆಕ್ಕ
ಮತ್ತೆ ಅಜೀರ್ಣ ಅಲ್ಲ
ಅದು ಗಾಳಿಯಲ್ಲಿ ತಕ್ಕೊಂಡ್ರೆ ಆಗುತ್ತದೆ ಹಾಗೆ.
ಆಗ್ತದೆ. ಅಜೀರ್ಣಕ್ಕೆ ಇಂಥದ್ರಲ್ಲೇ ತಗೊಳ್ಬೇಕು ಅಂತ ಲೆಕ್ಕ.
ಅಲ್ಲ, ಆಯ್ತು, ನಿನ್ನ ಅನುಭವ ಹೇಳು.
ಈಗ ನನಗೆ ಕೆಲವು ತಗೊಂಡ್ರೆ ಅಜೀರ್ಣ ಆಯ್ತಾ?
ಕೆಲವರು ಗಾಳಿಯಲ್ಲಿ ತಕ್ಕೊಂಡ್ರೆ ತಲೆ ತಿರುಗಿ ಬೀಳುವುದೇ.
ಹೌದು,
ಮೊದಲು ಅದನ್ನೇ ನಿಲ್ಲಿಸಬೇಕು.
ಕೆಲವರು ತೆಕ್ಕೊಂಡ ಮೇಲೆ ಬಂದದ್ದೆಲ್ಲಿಗೆ ಅಂತಲೇ ಗೊತ್ತಾಗುದಿಲ್ಲ.
ಇಲ್ಲ,
ಕೆಲವರು ತಗೊಂಡ ಮೇಲೆ ಒಪ್ಪಿಕೊಂಡಲ್ಲಿ ಹೋಗುವುದಿಲ್ಲ ಅಂತ
<laughs>
ಅಲ್ಲ ಅಲ್ಲ, ಅದು ಅನುಭವದ ಮಾತು.
ನಮಗೆ ನಮಗೆ ಬೇಡ ಅದೆಲ್ಲ. ಆಯ್ತಾಯ್ತು. ಅಗ್ನಿಗೆ ಅಜೀರ್ಣ ರೋಗ ಬಂತು. ಪರಿಹಾರಕ್ಕೆ ಕಾಂಡವನದಲ್ಲಿರುವಂತಹ ಸಕಲ ಗಿಡಮೂಲಿಕೆಗಳನ್ನು ಭಕ್ಷಿಸಿದ ಅಂತಾದ್ರೆ ಅವನ ಅಜೀರ್ಣ ರೋಗ ವಾಸಿಯಾಗ್ತದೆ ಎನ್ನುವ ಹಾಗೆ ದೇವವೈಶ್ಯರ ನಿರ್ದೇಶ.
ಹ್ಮ್ ಹಾ ಈಗ ತಿಂದು ಬಂದ ಅಜೀರ್ಣಕ್ಕೆ ಮತ್ತೆ ತಿನ್ನುವುದು.
ತಿನ್ನಲೇಬೇಕು ಅಂತ.
ಅದು ಔಷಧಿ ತಿಂದ ಹಾಗೆ.
ಹೌದು, ಲೇಹ ಅಲ್ವಾ?
ಹಾ ಹಾ
ಹಾಗಾಗಿ ಅವ ಒಂದು ಕಡೆಯಿಂದ ಭಕ್ಷಿಸುವುದಕ್ಕೆ ಪ್ರಾರಂಭಿಸಿದ.
ಹ್ಮ್
ದಗದಗಿಸುತ್ತಾ ಬಂದ.
ಹ್ಮ್
ಆ ಉರಿ ಎನ್ನುವುದು ನನ್ನ ತಾಯಿಯವರನ್ನು ಅಂಟಿಕೊಂಡಿತ್ತು, ನನ್ನ ದೇಹಕ್ಕೂ ವ್ಯಾಪಿಸಿತು.
ಹಾ
ತಾಯಿಯನ್ನು ಬದುಕಿಸಬೇಕಾದಂತಹ ಅನಿವಾರ್ಯತೆ ಒಂದೆಡೆಯಾದರೆ ನಾನು ಬದುಕಬೇಕು ಎನ್ನುವಂತಹ ಪ್ರಾಣ ರಕ್ಷಣೆಯ ಆ ಒಂದು ರಕ್ಷಣೆಯ ಹೊಣೆಯೂ ನನ್ನಲ್ಲಿದ್ದ ಕಾರಣ ನನ್ನ ತಾಯಿಯವರು ಹಾಗೂ ನಾನು ಊರ್ಧ್ವಮುಖವಾಗಿ ಲಭಿಸಿದೆವು.
ಅಲ್ಲಿ ಯಾರು ಹೊರಗೆ ಹೋಗದಂತೆ ಬಾಣದ ಚಪ್ಪರ ಮಾಡಿದ್ದಾರಂತೆ ಅವರು.
ಹೌದು, ನಮಗೆ ಚಪ್ಪರದ ಎಡೆಯಲ್ಲಿ ಸ್ವಲ್ಪ ಜಾಗ ಉಂಟು.
ಅದು ಅವನಿಗೆ ಸ್ವಲ್ಪ ಸಾಕಾಗ್ತದೆ ಜಾಗ.
ಅಲ್ಲ, ಸ್ವಲ್ಪ ಅಂದ್ರೆ ಅಲ್ಲಿ ಗಮನಿಸಬೇಕಾದ ವಿಷಯ ಉಂಟು.
ಹ್ಮ್
ದೇವೇಂದ್ರ ಸುರಿಸುವ ಮಳೆಯ ಒಂದೇ ಒಂದು ಹನಿ ನೀರಾದರೂ ಒಳಗೆ ಪ್ರವೇಶಿಸದಂತೆ ಚಪ್ಪರಾಗಿದೆ ಅಂತ ಲೆಕ್ಕ.
ಹ್ಮ್ ಹೌದು
ಅದರಲ್ಲಿ ಎಡೆಯೇ ಇಲ್ಲ ಅಂತ ಲೆಕ್ಕ.
ಹೌದು.
ಮತ್ತೆ ನಿನಗೆ ಎಡೆ ಹೇಗೆ ಸಿಕ್ಕಿತು?
ಅಲ್ಲಿ ದೇವೇಂದ್ರ ಸುರಿಸಿದ್ದು ಕುಂಭದ್ರೋಣ ಸದೃಶವಾದ ಮಳೆ.
ಹೌದು,
ಅಂದ್ರೆ ಅದು ಅಷ್ಟು ಆನೆಯ ಸೊಂಡಿಲಿಗಿಂತಲೂ ಬೃಹದಾಗಾತ್ರದಲ್ಲಿ.
ಅಷ್ಟು ಆಕಾರದಲ್ಲಿ ಬರುವ ಮಳೆಯಾದರೂ ಒಂದು ತುಣುಕಾದರೂ ನೀರು ಒಳಗೆ ಹೋಗದ ಹಾಗೆ.
ಹೌದು, ನಾವು ತಕ್ಷಕನ ಮಗಲ್ವಾ, ಒಂದು ಸೂಕ್ಷ್ಮ ರೂಪದಿಂದ ನಮ್ಮ ದೇಹವನ್ನು ಕುಗ್ಗಿಸಿಯೋ ಹಿಗ್ಗಿಸಿಯೋ ಹೇಗೂ ಬದುಕಬೇಕು ಎನ್ನುವಂತಹ ಹೊತ್ತಿನಲ್ಲಿ ಆ
ಆ ಸತ್ಯ ಹೇಳಬೇಕು, ನೀನು ಬದುಕಬೇಕು ಎನ್ನುವುದಕ್ಕಾಗಿಯೇ ನೀನು ಹೊರಗೆ ಹಾರಿದ್ದ.
ಅಲ್ವ, ತಾಯಿಯವರನ್ನು ಬದುಕಿಸಿದ.
ಮತ್ತೆ ಅಲ್ಲ, ಜೀವ ರಕ್ಷಣೆಗಾಗಿಯೇ ಹೊರಗೆ ಹೋದ.
ಹೌದು.
ಈಗ ನಾವು ಸುದ್ದಿ ಕೇಳಿದ್ದೇವೆ, ಅದೇ ಖಾಂಡವವನದಲ್ಲಿ ಇದ್ದಂತಹ ಎರಡು ಕುಟುಂಬಗಳು, ಒಂದು ಮಯಾಸುರನ ಕುಟುಂಬ, ಇನ್ನೊಂದು ಮಂದಪಾಲ ಋಷಿಯ ಕುಟುಂಬ.
ಹಾ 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 ಹೌದು.
ಅರ್ಜುನನಿಗೆ ಶರಣು ಬಂದಾಗ ಅವರನ್ನು ಕಾದಿದ್ದಾನೆ ಅಂತ ಸುದ್ದಿ.
ಹಾ
ನಿನಗೂ ಅವರ ಕಾಲಿಗೆ ಬೀಳ್ಬೋದಿತ್ತಲ್ಲ,
ಯಾಕೆ ಬೀಳ್ಬೇಕು? ಹಾವುಗಳಾದಂತಹ ನಾವು ಸ್ವಾಭಿಮಾನಿಗಳು, ಮತ್ತೊಬ್ಬರ ಕಾಲು ಹಿಡಿದು ಬದುಕುವವರಲ್ಲ. ನಮ್ಮ ತಂಟೆಗೆ ಯಾರಾದ್ರೂ ಬಂದ್ರೆ ಬಿಡುವುದಿಲ್ಲ.
ನೀವೇ ನೋಡ್ತೀವಿ.
ಹೌದು.
ಅದು ಒಳ್ಳೇದಾಯ್ತು ನೋಡಿ. ಇನ್ನೊಬ್ಬರ ಕಾಲಿಗೆ ಬೀಳುವುದಿಲ್ಲ. ನೀವು ಸ್ವಾಭಿಮಾನಿಗಳು, ನೀವು ಯಾರಲ್ಲಿಯೂ ಅದರಿಂದ ಹಂಗಿಗೆ ಒಳಗಾಗುವವರಲ್ಲ.
ಹಾ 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 ಆಯ್ತಾ?
ಆಯ್ತಾಯ್ತು, ಮುಂದುವರಿ.
ಕೇಳಿದ, ಹಾರಿದ, ಕೃಷ್ಣ ನೋಡಿದ, ಅರ್ಜುನನಿಗೆ ಕಣ್ಸನ್ನೆ ಮಾಡಿದ, ಬಾಣ ಪ್ರಯೋಗಿಸಿದ.
ಆ
ನನ್ನ ತಾಯಿಯವರು ನನ್ನ ದೇಹದ ಅರ್ಧ ಭಾಗ ಅಗ್ನಿಗೆ ಆಹುತಿಯಾಯಿತು.
ನಿನ್ನ ದೇಹದಲ್ಲಿ ಈಗ ಒಂದು ತುಂಡು ಹೋಗಿದ, ಆದರೂ ಇಷ್ಟುಂಟು.
ಅರ್ಧ ಇದು ಪೂರ್ತಿ ಇದ್ರೆ ಎಷ್ಟು?
ವಿಷಯ ಸತ್ಯ.
ನೀನು ಸೂದು ಅರ್ಧ ಹೋಗಿದೆ ಅಂತ ಹೇಳ್ತಾರೆ, ಇದ್ದ ಅರ್ಥವೇ ಇತ್ತು.
ಮೊದಲೆಲ್ಲ ನಾನು ಅರ್ಧ ಭಾಗ ಒಳಗೆ ಕಳುಹಿಸಿ ಆಮೇಲೆ ಬರ್ತೇನೆ ಅಂತ ಹೇಳಿ.
ಹಾ, ಮುಂದುವರಿಸು. ಅರ್ಧ ಉಳಿ, ಅರ್ಧ ಹೋಯ್ತು, ಅದರ ಜೊತೆಯಲ್ಲಿ ಅಮ್ಮನೂ ಹೋದ್ರು.
ಉಳಿ ಹೋಯ್ ಹೋಗು.
ಹ್ಮ್ ಹೂಬೇಡ ಹೂಬೇಡ.
ಒಂದೆಡೆಗೆ ಹೂಗಳ ಅಮ್ಮನನ್ನು ಅಮ್ಮನನ್ನು ನೆನೆಸುವಾಗ ಎಂತಹ ಮಗನಿಗಾದ್ರೂ ನೋವಾಗಲೇಬೇಕಲ್ವೇ? ತಾಯಿಯನ್ನು ಕೊಂದ ಎನ್ನುವಂತಹ ದ್ವೇಷ ಆಗಲಿ ನನ್ನ ಎದೆಯನ್ನು ಸುಡುವುದಕ್ಕೆ ಪ್ರಾರಂಭಿಸಿತು.
ಹ್ಮ್
ಅರ್ಜುನನನ್ನು ಕೊಲ್ಲಬೇಕು ಎನ್ನುವ ಹಾಗೆ ಹಪ ಹಪಿಸಿದೆ.
ಹ್ಮ್
ಹಾವುಗಳಾದಂತಹ ನಮಗೆ ಹೆಡೆ ಎತ್ತಿ ಮತ್ತೊಬ್ಬನನ್ನು ಕಚ್ಚಿಕೊಳ್ಳುವುದಕ್ಕೆ ಸಾಧ್ಯ, ವಿಷಪೂರಿತವಾದಂತಹ ಹಲ್ಲಿರುವ ಕಾರಣ.
ಹ್ಮ್
ಆದ್ರೆ ಹೆಡೆ ಎತ್ತಬೇಕಾದ್ರೆ ಆಧಾರ ಬಾಲದ ತುದಿ ತುದಿ ಇಲ್ಲ, ಹೆಡೆ ಎತ್ತುವುದೆಲ್ಲಿಗೆ?
ಹ್ಮ್ ನಿನ್ನ ಅಪ್ಪನಲ್ಲಿ ಹೇಳಬೇಕಿತ್ತು. ನಿನ್ನ ಅಪ್ಪ ತಕ್ಷಕ ಅಲ್ವಾ, ಇಂದ್ರನಿಗೆ ಮಿತ್ರ ಅಲ್ವಾ, ಅವನಲ್ಲಿ ಹೇಳಬೇಕಿತ್ತು ಅಮ್ಮ ಸತ್ತಳು ಅಂತ.
ಹೌದು, ಇಂದ್ರನ ಹೌದು, ಅವ ಅರ್ಜುನ ದೇವೇಂದ್ರನ ಮಗ ಅಲ್ವಾ? ಈಗ ಮಗ ಮುಖ್ಯವ ಅವನಿಗೆ, ಮಿತ್ರ ಮುಖ್ಯವ? ಮಿತ್ರ ಮಿತ್ರ ಮತ್ತೆ ಹಾ
ನಿಲ್ಲು. ನೀನು ತಕ್ಷಕರಿಗೇನು, ನಿನ್ನ ಅಮ್ಮ ತಕ್ಷಕರಿಗೇನು?
ನನ್ನ ಮಗ ಹೆಂಡತಿ
ಹೆಂಡತಿ ಸತ್ತದ್ದು, ಮಗನ ಅರ್ಧ ತುಂಡಾದದ್ದು.
ಹಾ ಬರ್ಬೇಕಿತ್ತು.
ಈಗ ತಕ್ಷಕ ಬರ್ಬೇಕಾ ಬೇಡವಾ? ನಾನು ಇಂದ್ರನಲ್ಲಿ ಹೇಳ್ಬೇಕು ಅಂತ ಹೇಳಿದ್ದಲ್ಲ, ನಿನ್ನ ಅಪ್ಪನಲ್ಲಿ ಹೇಳ್ಬೋದಿತ್ತಲ್ಲ.
ಈಗ ಅಪ್ಪನಲ್ಲಿ ಹೇಳ್ಬೇಕು ಅಂತಾದ್ರೆ ಅಪ್ಪ ಅಮ್ಮ ಸತ್ತಾಗ ಬಂದಿರ್ಬೇಕಲ್ಲ. ಸತ್ತಾಗ ಬರ್ಲಿಲ್ಲ, ಸುಮ್ಮನೆ ಓದುವುದಕ್ಕೆ ಅಮ್ಮನ ಹತ್ರ. ಅಲ್ಲ, ಹೆಣ ಏನು ಉಳಿಲಿಲ್ಲ ಅಲ್ಲಿ.
ಮತ್ತೆ ಎಂತದಕ್ಕೆ ನಿನಗೆ ಹೋದಲ್ಲೆಲ್ಲ ನಿನ್ನ ಅಪ್ಪನ ವಿಳಾಸ ಬಿಡು.
ಅಲ್ಲ, ಹೇಳುವುದಕ್ಕೆ ನನಗೂ ಬೇಸರ ಆಗ್ತದೆ, ಆದ್ರೆ ಹುಟ್ಟಿಸಿದ್ದಾನಲ್ಲ, ಹೇಳೋದು ಉಪಾಯ.
ಇರ್ಲಿ, ಆಯ್ತು.
ಹಾ, ತದನಂತರ ಯಾವ ಅಪ್ಪನಲ್ಲಿ ಅಪ್ಪನಿಗೆ ಗೊತ್ತಾಗಿರಬಹುದು ಅಂತ ನಾನಾಗಿ ಹೋಗಿ ಹೇಳುವುದು ಯಾಕೆ?
ನಿನ್ನ ಅಪ್ಪನಲ್ಲಿ ಹೇಳಲೇ ಇಲ್ವಾ ನೀನು?
ಅಮ್ಮನ ಮತ್ತೆ ಅಪ್ಪನ ವಿಷಯ ಅಲ್ವಾ?
ಅಮ್ಮನ ಹೆಣ ನೋಡ್ಲಿಕ್ಕೆ ಬಾರದಿದ್ರೆ ಹೋಗುವುದು ಹೇಗೆ?
ಹೇಗೆ ಎಲ್ಲಿಗೆ ಅಂತ ಹೋಗುವುದು? ಅವ ನಿತ್ಯ ಸಂಚಾರದಲ್ಲೇ ಇರುವವ, ಒಮ್ಮೆ ಸ್ವರ್ಗಲೋಕದಲ್ಲಿ, ಒಮ್ಮೆ ಕಾಟವನದಲ್ಲಿ, ಎಲ್ಲಿರ್ತಾನೆ ಅಂತ ಹೇಳುವುದಕ್ಕಾಗ್ತದೆ?
ಅಯ್ಯೋ, ತಿರುಗಾಟದ ತಿರುಗಾಟದವರ ಮಕ್ಕಳ ಒಂದು ಗತಿಯೇ.
ನಾನು ಎಲ್ಲಿಗೆ ಅಂತ ಹುಡುಕುವುದು?
ನಿಮಗೆ ಮನೆ ನೆನಪಾಗ್ತದ?
ಅಲ್ಲ ಅವನ
ಅಲ್ಲ, ನೀವು ಸಂಕಟದಲ್ಲಿ ಹೇಳುವಾಗ ನನಗೆ ನೀವು ಬಂದು ಸುಮಾರು ಸಮಯ ಆಯ್ತು ಊರಿಗೆ.
ಅಲ್ಲ ಅವನ ಪರಿಸ್ಥಿತಿ ನೋಡುವಾಗ
ನನ್ನ ಭಾವನೆಗೆ ಸ್ಪಂದಿಸುವುದು,
ನಿಮ್ಮ ಭಾವನೆ.
ನನ್ನ ಭಾವನೆಗೆ ಸ್ಪಂದಿಸುವುದು. ತದನಂತರ ಪಾರ್ಥನನ್ನು ಕೊಲ್ಲಬೇಕು ಎನ್ನುವ ಹಾಗೆ ಹಣೆ ಹಪಹಪಿಸಿದ್ರು, ಕೊಲ್ಲುವುದಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ಅಂಗವಿಕಲ. ಹಲವರಲ್ಲಿ ಹೋಗಿ ಸಹಾಯವನ್ನು ಯಾಚಿಸಬೇಕು ಅಂತ ಬಯಸಿದೆ, ಹೋಗಲಿಕ್ಕೆ ಧೈರ್ಯ
ಹ್ಮ್ ನೀನು ಸ್ವಾಭಿಮಾನಿ ಅಲ್ವಾ? ಹಾಗೆಲ್ಲ ಬಯಸುವುದೆಂತದಕ್ಕೆ?
ಬಯಸುವುದು ಅಂಗವಿಕಲ ಆದ್ಮೇಲೆ ಸ್ವಾಭಿಮಾನ.
ಅಲ್ಲಲ್ಲ, ಸರಿ ಉಂಟು, ಗೊತ್ತೇ
ನನ್ನಲ್ಲಿ ಪೂರ್ಣ ಪ್ರಮಾಣದ ಸಾಮರ್ಥ್ಯ ಉಂಟು ಅಂತಾದ್ರೆ ಮತ್ತೊಬ್ಬನಲ್ಲಿ ನಾನು ಕಟ್ಟಿ ಇಷ್ಟೊತ್ತಿಗೆ ಬರ್ತಾಗ್ತಿತ್ತು, ಬಂದಾಗ್ತಿತ್ತು.
ಅವಳಿಗೆ ಸ್ವಾಭಿಮಾನ ಉಂಟು.
ಆಯ್ತಾ?
ನಿನ್ನ ಅಮ್ಮನಿಗೆ ಸೌಖ್ಯ ಇರಲಿಲ್ಲ, ಆದರೂ ಸ್ವಾಭಿಮಾನ ಇತ್ತ?
ಹೌದು, ಅದು
ನಿನ್ನ ಅಮ್ಮನಿಗೆ ಶ್ವಾಸಕೋಶದ ತೊಂದರೆ ಇತ್ತು, ಆಗಲೂ ಸ್ವಾಭಿಮಾನ ಇತ್ತ?
ಸ್ವಲ್ಪ
ಅಲ್ಲ, ಅದು ಒಂದು ವಿಷಯವೇ ಬೇರೆ.
ಹೌದು ಹೌದು.
ಆ ಮುಂದಿನದ್ದು ವಿಷಯ ಹೇಳಿ.
ತದನಂತರ ಪಾರ್ಥನ ವಿರೋಧಿಗಳು ಯಾರು ಅಂತ ಅವಲೋಕನ ಮಾಡಿ ಪ್ರಪಂಚದ.
ನೀವು ತುಂಬಾ ಮಾತಾಡಿಸಬೇಡ, ಇವತ್ತು ಸಮಯಕ್ಕೆ ಮುಗಿಬೇಕು.
ಹೌದು, ನನಗೆ ನನಗೂ ಇವತ್ತು ಸಾಯಂಕಾಲದ ಒಳಗೆ ಇದನ್ನು ಮುಗಿಸ್ಬೇಕು.
ಅಂದ್ರೆ ಸೂರ್ಯಾಸ್ತದ ಒಳಗೆ.
ನಾನು ಹಾಗೆ ಬಂತ ಹಾಕಿದ್ದೆ. ತೀರ್ಮಾನವನ್ನು ಮಾಡಿ ಹುಡುಕಿದೆ ಅಂತ ಆದ್ರೆ ಪಾರ್ಥದ್ವೇಷಿಗಳು ಯಾರೂ ಸಿಗಲಿಲ್ಲ.
ಹ್ಮ್
ಆದ್ರೆ ಒಬ್ಬನನ್ನು ನಾನು ಆಯ್ಕೆ ಮಾಡಿಕೊಂಡೆ, ಅದು ರಾಧೇಯನಾದಂತಹ ಕರ್ಣನನ್ನು.
ಹ್ಮ್ ಯಾರು? ನೀನು ಸ್ವಾಭಿಮಾನಿ ಅಲ್ವ ಮಾರಾಯ?
ಹೌದು,
ನನ್ನದ್ದೆಲ್ಲ ಹಂಗ ನೀನು.
ನನಗೆ ಸಂತೋಷ ಆದದ್ದು ಯಾಕೆ?
ಏನು
ಒಂದು ರೀತಿಯಲ್ಲಿ ನಮಗೆ ಹೊಂದಾಣಿಕೆ ಉಂಟು.
ಎಂತದದು?
ನನಗೆ ಅಮ್ಮ ಇಲ್ಲ, ನಿನ್ನ ಅಮ್ಮನೂ ಇಲ್ಲ.
ಯಾರು ಹೇಳಿದ್ರು? ರಾಧಮ್ಮ ಇದ್ದಾಳೆ.
ಹೌದು, ಸಾಕಿ ಸಾಕಿದವರಲ್ಲ, ಜನ್ಮಕ್ಕೆ ಕಾರಣೀಭೂತ.
ಹೌದು, ನನ್ನ ಜನ್ಮಕ್ಕೆ ಕಾರಣರಾದವರು ಯಾರು ಅಂತಲೇ ಗೊತ್ತಿಲ್ಲ ನನಗೆ.
ನೀನು ಅಂಗರ
ಅದು ಒಂದು ವೇಳೆ ನನಗೆ ಗೊತ್ತಾಗು ನನಗೆ ಬೇಡ.
ಬೇಡ, ಸರಿ, ಅದು ಒಂದನ್ನು ಬಿಡು. ನೀನು ಅಂಗರಾಜ, ನಾನು ಸರ್ಪರಾಜ ಆಗುವವ.
ಅಂಗ ಅಂಗವಿಕಲ ನೀನು, ನಾನು ಅಂಗವಿಕಲ ಅಲ್ಲ.
ಹೊಂದಾಣಿಕೆ ನೋಡು, ಆದ್ರೆ ಒಂದು ಹೊಂದಾಣಿಕೆ ಉಂಟು, ಅಂಗ ಉಂಟು.
ಇಲ್ಲ, ಹೊಂದಾಣಿಕೆ ಇಲ್ಲ. ನೀನು ಅಂಗವಿಕಲ.
ನೀನು ನಿನ್ನದು ಅಂಗ, ನನ್ನದು ವಿಕಲ.
ಇಲ್ಲ ಇಲ್ಲ, ನಾನು ಅಂಗ ರಾಜ್ಯದ ಅಧಿಕಾರಿ, ನೀನು ವಿಕಲಾಂಗ.
ನಾನು ಹೌದು,
ಅಂಗ ಒಂದಿದ್ರೆ ಸಾಕಾಗುದಿಲ್ಲ.
ಅಂಗ ಬರ್ತದೆ ಅಲ್ಲಿ.
ಇಲ್ಲ, ಅಂಗ ಬಂದ್ರೆ ಆಗುದಿಲ್ಲ.
ಅದ್ವೇಷದ ಸಂಬಂಧ.
ಹೌದು, ಇನ್ನೊಂದು ಪಾರ್ಥ ದ್ವೇಷ ನನಗೆ ಎಷ್ಟುಂಟು ನಿನಗೆ ಅದಕ್ಕಿಂತ ಹೆಚ್ಚುಂಟು.
ನನಗೆ ಕಾರಣ ಬೇರೆ, ನಿನಗೆ ಕಾರಣ ಬೇರೆ. ನನ್ನ ಅಮ್ಮನನ್ನು ನಾವು ಕೊಲ್ಲಿಲ್ಲ, ನಿನ್ನ ಅಮ್ಮನನ್ನು ಕೊಂದ ದ್ವೇಷ.
ಆದ್ರೆ ಹೌದು, ಹಾಗಂತ ಪಾರ್ಥನ ದ್ವೇಷ ಉಂಟಲ್ಲ.
ಹ್ಮ್ ಉಂಟು.
ನನಗೂ ಒಬ್ಬ ಮಿತ್ರ ಆಗುವುದಿದ್ರೆ ಯಾರು?
ಹ್ಮ್ ಯಾರು?
ಶತ್ರುವಿನ ಶತ್ರುವೇ ನನಗೆ ಮಿತ್ರ ಎನ್ನುವ ಹಾಗೆ ಬಗೆದೆ
ಹ
ಯಾವ?
ನಿನ್ನ ಮೂಳಿಗೆಯನ್ನು ಬಂದು ಸೇರಿಕೊಂಡೆ.
ಹ
ಈಗ ನೀನು ಪ್ರಯೋಗಿಸಿದಾಗ ಆ ಬಾಣದಲ್ಲಿ ಆವಾಹನೆಗೊಂಡೆ.
ಹ ಹ
ಒಂದು ಸ್ವಲ್ಪ ಮೇಲೆ ಕಚ್ಚಬೇಕು ಅಂತ ಭಾವಿಸಿದ್ದು, ಏನು ಮಾಡುದು?
ಹ
ಕಿರೀಟ ಸಿಕ್ಕಿತು. ಒಂದೆರಡು ಹಲ್ಲು ಅಲಗುತ್ತಾ ಉಂಟು. ಆಲೋಚನೆ ಮಾಡಬೇಡ, ಮತ್ತೊಮ್ಮೆ ಪ್ರಯೋಗಿಸು. ಕುತ್ತಿಗೆಯನ್ನು.